ನಾಲ್ಕು ಸಿನಿಮಾ ಮಾಡಿದ್ದಾರೆ, ಕ್ಲಿಕ್ ಆಗಿದೆ ಹಂಗಂತ ಅಂದ್ಬಿಟ್ಟು nobody is having a rights to torture someone and kill someone. ಜನಗಳು ಕೊಟ್ಟಿರೋ 150 ರೂಪಾಯಿ ಭಿಕ್ಷೆನಲ್ಲಿ ಇವರೆಲ್ಲ ಸ್ಟಾರ್ ಆಗಿರೋರು. This case is going to die. He will come out in whatever the see, money is more stronger than the truth actually. ಏನು 14 years ಜೀವಾವಧಿ ಶಿಕ್ಷೆ, 5 ವರ್ಷ, 8 ವರ್ಷ, he should be hanged. ಇಲ್ಲ ಅಂದರೆ this is, ಇಲ್ಲಾಂದ್ರೆ ಇಲ್ಲಿ ಇನ್ನೊಬ್ಬ ಸಲ್ಮಾನ್ ಖಾನ್ ಕ್ರಿಯೇಟ್ ಮಾಡ್ತಾ ಇದೀವಿ ನಮ್ಮ ಸೊಸೈಟಿನಲ್ಲಿ. ಎಜುಮ್ ನಾಳೆ ನಿಮ್ಮ ಮಗನ ಆಗಲಿ, ನಿಮ್ಮ ಅಣ್ಣ ಆಗಿರಲಿ, whoever it is, do you expect someone to become like a Darshan? My son ಅವ್ನು ದೊಡ್ಡ ಸ್ಟಾರ್ ಆಗಿಲ್ಲ ಅಂದ್ರೆ ಬರಲ್ಲ, ಅವ್ನು ದುಡ್ಡು ಮಾಡಿಲ್ಲ ಅಂದ್ರೆ ಬರಲ್ಲ, ಬಟ್ ದರ್ಶನ್ ಥರ ಎಲ್ಲ ಆಗ್ಬಾರ್ದು ಅಂತ I always pray the God. ಹಾಗಾದ್ರೆ ಇವನು ಯಾರೇ ಮಾಡ್ದ ಅಂತ ಅವ್ನ ಹೆಂಡತಿಗೆ ಎಷ್ಟು ಟಾರ್ಚರ್ ಮಾಡ್ದ ಚೈನ್, ಇನ್ಯಾರು ಅಮಾಯಕರು ಸಿಕ್ಕಾಕೊಂತಾರೆ, ಅವ್ನು ಒಂದು 10 ವರ್ಷ ಜೈಲಾಗುತ್ತೆ. He'll be roaming around. Unfortunately again ಇನ್ನೊಂದು ಸ್ವಲ್ಪ ದಿನಕ್ಕೆ ಒಂದು ನಾನು ಕಟ್ಔಟ್ ನೋಡ್ತೀವಿ unfortunate. But I am pledging today, ನನ್ನ ಲೈಫಲ್ಲಿ ಇನ್ನು ಯಾವತ್ತೂ ದರ್ಶನ್ ಸಿನಿಮಾ ನೋಡೋದು. ಅವರು ಹೊಡೆಯೋ ಆ ಥರ ಒಂದು ಗಲೀಜು ಡೈಲಾಗ್ಸ್ಗೆ ಜನ ಇವತ್ತೇನು ಗೊತ್ತಾ ನಿಮಗೆ, ಕೆಟ್ಟದ್ದು ಬೇಗ ಪ್ರಚಾರ ಪಡೆಯುತ್ತೆ. ಒಳ್ಳಿರ್ಕಿನ್ನ ಪೆಪ್ಸಿ ಕೋಲಾನ ಜಾಸ್ತಿ ಕುಡಿತಾರೆ ಇವತ್ತು. ಇದೇ ನಾಳೆ ಅವ್ರ ಅಣ್ಣಂಗೋ ತಮ್ಮಂಗೋ ಅವ್ರ ಮನೇಲಿ ಯಾವುದೋ ಒಂದು ಹೆಣ್ಣಿಗೋ ಆದ್ರೆ what will he support him like this? ನಾವು ದೇವರು ಅಂತ ಅಂದ್ಕೊಂಡ್ಬಿಟ್ಟು after bloody he is working for a money ಯಾರ್. ದರ್ಶನ್ ಫ್ಯಾನ್ಸ್ ಇವತ್ತು 100 ಜನ ಜರ್ನಲಿಸ್ಟ್ಗಳಿಗೆ ಕೆಟ್ಟ ಕೆಟ್ಟ ಮೆಸೇಜ್ಗಳು ಕಳಿಸ್ತಾ ಇದ್ದಾರೆ. Do mean to say those guy should be killed? ಎಲ್ಲದಕ್ಕೂ ಸಾಯಿಸೋದಾಗ್ಬಿಟ್ರೆ we are not in Saudi ಯಾರ್, we are in India. ಈ ಎಲ್ಲಿದ್ದಾರೆ ಫುಟ್ಪಾತ್ ಮೇಲೆ ಇದ್ದವ್ರನ್ನೆಲ್ಲ ನಾವು ಸ್ಟಾರ್ ಆಗಿ ಕೂರ್ಸೋದಿದೆ ಹಣ ಬರಾಗ.